ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. We missed you ಅಂದರು ಡೊನಾಲ್ಡ್ ಟ್ರಂಪ್ ಅವರು ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಅವರು ಬರಸೆಳೆದು ಅಪ್ತಾರೆ ಡೊನಾಲ್ಡ್ ಟ್ರಂಪ್ ಅವ್ರನ್ನ. 5 ವರ್ಷಗಳ ನಂತರ, ಸುದೀರ್ಘ 5 ವರ್ಷಗಳ ನಂತರ ಪರಸ್ಪರ ಭೇಟಿ ಡೊನಾಲ್ಡ್ ಟ್ರಂಪ್ ಅವ್ರದ್ದು, ನರೇಂದ್ರ ಮೋದಿ ಅವ್ರದ್ದು. ಇವರೂ ಪುನರಾಯ್ಕೆಯಾಗಿದ್ದಾರೆ, ಅವರು ಪುನರಾಯ್ಕೆಯಾಗಿದ್ದಾರೆ. ಇಬ್ಬರೂ ಕಷ್ಟ ನಷ್ಟ ಎರಡನ್ನೂ ನೋಡಿದ್ದಾರೆ. ಇಬ್ಬರಿಗೂ ಹೇಗೆ ಕಠೋರವಾಗಿ ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥ ಸಂಕಲ್ಪ ಇದೆ. ಅಂಥ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, "WE missed you" ಅಂಥೇಳಿ. ಬೇರೆ ಯಾರೋ ಈ ಮಾತು ಹೇಳಿದರೆ ಅದು ದೊಡ್ಡ ವಿಷಯ ಆಗ್ತಾನೆ ಇರಲಿಲ್ಲ. ಜಗತ್ತಿನ ದೊಡ್ಡಣ್ಣ ಅಂತ ಹೆಸರಾಗಿರುವಂಥ ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ ಈ ಮಾತನ್ನು ಹೇಳ್ತಾರೆ. ಭಾರತದ ಪ್ರಧಾನಿ ಮಂತ್ರಿಗಳು ಯಾರೂ ಅಮೆರಿಕೆಗೆ ಈ ಹಿಂದೆ ಹೋಗೇ ಇರಲಿಲ್ವಾ? ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಬೇಕಾದಷ್ಟು ಅಮೆರಿಕೆ ಭೇಟಿಗಳಾಗಿದ್ದಾವೆ. ಆದರೆ ನರೇಂದ್ರ ಮೋದಿ ಅಮೆರಿಕೆಗೆ ಹೋಗ್ತಾ ಇರುವ ಈ ಭೇಟಿ ಇದೆಯಲ್ಲ, ಇದು ಉಂಟು ಮಾಡಿದಷ್ಟು ಸಂಚಲನ ಬಹುಶಃ ಯಾವ ಕಾಲಘಟ್ಟದಲ್ಲಿಯೂ ಆಗೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅತ್ಯಂತ ಕಠೋರವಾಗಿ ಎಲ್ಲ ನಿಲುವುಗಳನ್ನು ತೆಗೆದುಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಬಾರಿ ಸೋತು ಎರಡನೇ ಬಾರಿ ಆಯ್ಕೆಯಾಗಿ ಎಲ್ಲರನ್ನು ಮಟ್ಟ ಹಾಕಬೇಕು ದುಷ್ಟರನ್ನ ಅಂತ ತೀರ್ಮಾನ ಮಾಡಿದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಬಹುಮತವನ್ನು ಸಾಧಿಸಲಾರದೆ NDA ಒಕ್ಕೂಟದ ಮೂಲಕ ಅಧಿಕಾರ ಹಿಡಿಯಬೇಕಾದಂಥ ಸಂದರ್ಭದಲ್ಲಿ ಈ ಭೇಟಿಗೆ ವಿಶೇಷವಾದಂಥ ಪ್ರಾಶಸ್ತ್ಯ. ಎಂಥ ನಿರೀಕ್ಷೆಗಳು, ಎಷ್ಟೊಂದು ಕುತೂಹಲ. ವಿಪಕ್ಷಗಳಂತೂ ಬೆಳಗ್ಗೆ ಎದ್ರೆ ಇದರದೇ ಜಪ, ಅಮೆರಿಕೆಗೆ ಹೋಗ್ತಾ ಇದ್ದಾರೆ ನರೇಂದ್ರ ಮೋದಿ, ಡೊನಾಲ್ಡ್ ಟ್ರಂಪ್ ಹೇಗೆ ಇವ್ರ ಮೇಲೆ ಪ್ರಹಾರ ಮಾಡ್ತಾರೆ, ಹೇಗೆ ಭಾರತಕ್ಕೆ ಮೋಸ ಮಾಡ್ತಾರೆ, ಹೇಗೆ ಚೂರಿ ಹಾಕ್ತಾರೆ, ಹೇಗೆ ಭಾರತದ ಮೇಲೆ ಟ್ಯಾಕ್ಸೇಷನ್ ಹಾಕ್ತಾರೆ, ಹೇಗೆ ಭಾರತದ ವಿರುದ್ಧವಾಗಿ ನಡ್ಕೋತಾರೆ. ಎಲ್ಲ ವಿಘ್ನ ಸಂತುಷ್ಟಿಗಳು, ಎಲ್ಲರೂ ದುಷ್ಟರು, ಎಲ್ಲರೂ ನೀಚರು. ಆದರೆ ಭಾರತ ದೇಶದಲ್ಲಿ ಆಡಳಿತ ಹಿಡಿಬೇಕು ಅನ್ನುವಂಥ ಛದ್ಮವೇಷಧಾರಿಯಾಗಿರುವಂಥ ರಾಜಕಾರಣಿಗಳು. ಇವರು ಯಾರಿಗೂ ಭಾರತದ ಒಳಿತು ಬೇಕಾಗಿಲ್ಲ. ಇವರ ಉದ್ದೇಶ ನರೇಂದ್ರ ಮೋದಿ ಅವರನ್ನು ಹೇಗಾದರೂ ಮಾಡಿ ಪ್ರಪಾತಕ್ಕೆ ತಳ್ಳಬೇಕು, ತಾವು ಮತ್ತೆ ರಾರಾಜಿಸಬೇಕು, ವಿಜೃಂಭಿಸಬೇಕು ಅನ್ನುವಂಥ ಏಕಮೇವ ಹಪಾಹಪಿ. ಆದರೆ ಇವರ ದುರದೃಷ್ಟಕ್ಕೆ ಡೊನಾಲ್ಡ್ ಟ್ರಂಪ್ ಯಾವ ನಿರೀಕ್ಷೆಯನ್ನು ಮಾಡಲಾಗಿರುತ್ತೋ ಅದಕ್ಕಿಂತ ಹೆಚ್ಚು ಹಾರ್ದಿಕವಾಗಿ ನರೇಂದ್ರ ಮೋದಿ ಅವರನ್ನು ಸ್ವಾಗತಿಸ್ತಾರೆ. ಅಷ್ಟೇ ಅಲ್ಲ, ಖಾಸಗಿಯಾಗಿ ವಿಶೇಷ ಔತಣಕೂಟವನ್ನು ಏರ್ಪಡಿಸ್ತಾರೆ ಅವ್ರಿಗೋಸ್ಕರ. ಹೆಂಗಿದೆ ನೋಡ್ರಿ, ವಿಶ್ವಗುರು ವಿಶ್ವಗುರು ಅಂತಾರಲ್ಲ, ವಿಶ್ವಗುರು ಅನ್ನೋದು ಯಾವುದೋ ಒಂದು ಕಾವಿ ಬಟ್ಟೆ ಹಾಕಿ ಒಂದು ಆಶ್ರಮವನ್ನು ಕಟ್ಕೊಂಡು ಅದರಲ್ಲೂ ಕುತ್ಕೊಳ್ಳೋದಲ್ಲ. ಜಗತ್ತು ನಮ್ಮನ್ನು ನಮಿಸುವ ಹಾಗೆ, ಆರಾಧಿಸುವ ಹಾಗೆ ಬದುಕುವ ಪರಿಗೆ ವಿಶ್ವಗುರು ಅಂತ ಹೇಳೋದು. ಇದು ಎಷ್ಟು ಜನರಿಗೆ ಅರ್ಥ ಆಗತ್ತೆ?
ಭಾಳ ದೊಡ್ಡ ವ್ಯವಹಾರ ಮಾಡಿಬಿಟ್ರು, ಭಾರತಕ್ಕೆ ಕೋಟ್ಯಾಂತರ ರೂಪಾಯಿ ವರಮಾನ ಆಗಿಬಿಡ್ತು, ಭಾರತದ ಸಂಬಂಧಗಳು ಇನ್ನಷ್ಟು ಗಾಢ ಆಗಿಬಿಡ್ತು ಅಂತ ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಒಂದು ಅಮೇರಿಕದಂಥ ರಾಷ್ಟ್ರ ಭಾರತದ ಜೊತೆಗೆ ನಿಂತ ಸಂದರ್ಭದಲ್ಲಿ ಉಳಿದ ಈ ಸುತ್ತಮುತ್ತಲೂ ಇರುವಂಥ ನಾಯಿಗಳಿರ್ತಾವೆ, ಶ್ವಾನಗಳು, ಅವುಗಳ ಸ್ಥಿತಿ ಎಷ್ಟು ಹೀನಾಯ ಆಗತ್ತೆ ಅನ್ನೋದು ಭಾಳ ಮುಖ್ಯ ಆಗತ್ತೆ. ಒಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಅಫ್ಘಾನಿಸ್ತಾನ, ಒಂದು ಕಡೆ ಬಾಂಗ್ಲಾದೇಶ, ಒಂದಲ್ಲ ಎರಡಲ್ಲ, ಎಲ್ಲ ಈ ಮೂಲಭೂತವಾದಿ ಮನಸ್ಥಿತಿಯವರ ಮಧ್ಯೆ ದೇಶ ಈ ಒತ್ತಡವನ್ನು ತಡೆದುಕೊಂಡು ಒತ್ತಡವನ್ನು ಭೇದಿಸ್ತಾ ಜಾಗತಿಕ ಮಟ್ಟದಲ್ಲಿ ನಾಗಾಲೋಟದಲ್ಲಿ ಓಡಾಡೋದು ಹೇಗೆ ಅನ್ನೋದು ಇರುವುದು ಮುಖ್ಯವಾದಂಥ ರಾಜಕೀಯ ತಂತ್ರಗಾರಿಕೆ. ನರೇಂದ್ರ ಮೋದಿ ಅದರಲ್ಲಿ ನಿಸ್ಸೀಮರು ಅಂತ ಪದೇ ಪದೇ ಸಾಬೀತುಪಡಿಸ್ತಾರೆ. You are a hard bargainer ಅಂತ ಹೇಳ್ತಾರೆ ಯಾವಾಗಲೂ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅವರಿಗೆ. ಆದರೆ ಡೊನಾಲ್ಡ್ ಟ್ರಂಪ್ ಕೂಡ ಹಾರ್ಡ್ ಬಾರ್ಗೇನರೇ, ಮರಿಬಾರ್ದು. ಆತ ಈಗ ಮಾಡ್ತಾ ಇರುವಂಥ ಜಾಗತಿಕ ಮಟ್ಟದಲ್ಲಿ ಟ್ಯಾಕ್ಸೇಷನ್ ಇದೆಯಲ್ಲ ಆಮದಿಗೋಸ್ಕರ ಮತ್ತು ಇದರ ಸಂದರ್ಭದಲ್ಲಿ ಅದನ್ನು ನೋಡಿದಾಗ ಈ ಮನುಷ್ಯ ಈ 5 ವರ್ಷಗಳಿದಾವಲ್ಲ, 2025ರ ನಂತರ ಈಗ ಬರುವಂಥ ಮುಂದಿನ 4 ವರ್ಷಗಳಿದಾವಲ್ಲ, ಆ ಸಂದರ್ಭದಲ್ಲಿ ಈತನ ನಡವಳಿಕೆ ಹೇಗಿರುತ್ತೆ, ಹೇಗೆ ಈತ ವ್ಯವಹಾರ ಮಾಡಬಲ್ಲ ಅಂತ ಈಗಾಗಲೇ ಸೂಚನೆಗಳನ್ನು ಕೊಟ್ಬಿಟ್ಟಿದ್ದಾರೆ. ಆತನ ದಿಕ್ಸೂಚಿ ಮೊದಲೇ ತೀರ್ಮಾನ ಆಗಿಬಿಟ್ಟಿದೆ. ಚುನಾವಣೆಯಲ್ಲಿ ಗೆಲ್ಲುವುದಕ್ಕಿಂತ ಮುಂಚೆ ಅಮೇರಿಕೆ ಹೇಗಿರುತ್ತೆ ಅಂತ ತೋರಿಸಿದಂಥ ಧೀಮಂತ ವ್ಯಕ್ತಿ ಯಾರಾದರೂ ಇದ್ದರೆ ಡೊನಾಲ್ಡ್ ಟ್ರಂಪ್. ಆತ ಭಾರಿ ದೊಡ್ಡ ರಾಜತಾಂತ್ರಿಕ ಅಂತ ಹೇಳೋದಿಲ್ಲ, ಆದರೆ ಏನನ್ನು ಹೇಳ್ತಾನೋ ಅದನ್ನು ಮಾಡುವಂಥ ತಾಕತ್ತಿರೋ ಮನುಷ್ಯ. ಇನ್ನು ನರೇಂದ್ರ ಮೋದಿಯವರ ವಿಚಾರಕ್ಕೆ ಬರೋಣ. ನರೇಂದ್ರ ಮೋದಿಯವರು ಹೋಗಿರೋದೇನು, ಭಾಳ ದೊಡ್ಡ ಬಾರ್ಗೇನ್ ಮಾಡಿಕೊಂಡು ಭಾರತ ದೇಶಕ್ಕೆ ಸಿಕ್ಕಾಪಟ್ಟೆ ಅನುಕೂಲ ಮಾಡಿಕೊಳ್ಳಿಕ್ಕೆ ಏನೋ ದೊಡ್ಡದಂಥ ಸಂತೆ ವ್ಯಾಪಾರಕ್ಕೆ ಹೋಗಿದ್ದಾರೆ ಅಂತ ನಾವು ತಿಳ್ಕೋಬಾರ್ದು. ಎರಡು ರಾಷ್ಟ್ರಗಳ ಮಧ್ಯೆ ಇರುವಂಥ ಸಾಮರಸ್ಯ ಏನಿದೆ ಅದನ್ನು ಗಾಢಗೊಳಿಸುವ ಮತ್ತು ಮುಂಬರುವ ದಿನಗಳಲ್ಲಿ ನಮ್ಮ ರಾಜತಾಂತ್ರಿಕ ನಿಲುವು ಹೇಗಿರಬೇಕು, ವ್ಯಾಪಾರ ವಹಿವಾಟು ಹೇಗಿರಬೇಕು, ಅದರ ಕುರಿತಾದಂಥ ಒಂದು ಸಣ್ಣ ಭೇಟಿಯ ಮೂಲಕ ಅದಕ್ಕೊಂದು ಶ್ರೀಕಾರ, ಅದಕ್ಕೊಂದು ನಾಂದಿ ಹಾಡುವ ಕೆಲಸ ಅಷ್ಟೇ ಮಾಡಬೇಕು. ಅದನ್ನು ಬಿಟ್ಟು ಎಲ್ಲವನ್ನ ತೀರ್ಮಾನ ಮಾಡಿ ಸಹಿ ಮಾಡಿಸ್ಕೊಂಡು ಒಡಂಬಡಿಕೆ ಮಾಡಿಕೊಂಡು ಎಲ್ಲ ತರಲಿಕ್ಕೆ ಸಾಧ್ಯ ಆಗುವಂಥ ಮಾತೇ ಅಲ್ಲ. ಎರಡು ಮಹತ್ತರವಾದ ಕೆಲಸಗಳನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ. ಮೊದಲನೇದಾಗಿ, ಯಾವ ಅಮೇರಿಕೆಯ ಕೋರ್ಟ್ನಲ್ಲಿ ವಾರಂಟನ್ನು ಇಶ್ಯೂ ಮಾಡಿ ಗೌತಮ್ ಅದಾನಿಯನ್ನು ಬಂಧಿಸಬೇಕು ಅಂತ ಸಾಲಿಸಿಟರ್ ಅಲ್ಲಿಂದ ನೋಟಿಸ್ ಹಾಕಿರ್ತಾರೋ, ಅಲ್ಲಿಯ ಕೋರ್ಟು ಸಮನ್ ಮಾಡಿರುತ್ತೋ, ವಾರಂಟ್ ಇಶ್ಯೂ ಮಾಡಿರುತ್ತೋ ಅಂಥ ಕಾನೂನನ್ನೇ ರದ್ದು ಮಾಡಿಬಿಡ್ತಾರೆ ನರೇಂದ್ರ ಮೋದಿ ಬರೋದಕ್ಕಿಂತ 2 ದಿವಸ ಮುಂಚೆ. ನೋಡಿ ಹೇಗಿದೆ, ಭಾರತಕ್ಕೆ ಪೂರಕವಾಗಿ ಭಾರತದ ಒಬ್ಬ ಉದ್ಯಮಪತಿಗೆ ಹೇಗೆ ಗೌರವಿಸಬೇಕು ಅನ್ನೋದನ್ನು ನೀವು ನೋಡಬೇಕು. ಗೌತಮ್ ಅದಾನಿಗೆ ವೈಯಕ್ತಿಕವಾಗಿ ಡೊನಾಲ್ಡ್ ಟ್ರಂಪ್ಗೆ ಏನೂ ಆಗಬೇಕಾಗಿಲ್ಲ ಗೌತಮ್ ಅದಾನಿಯಿಂದ. ಆದರೆ ಯಾವ ಷಡ್ಯಂತ್ರದ ಮೂಲಕ ಜೋ ಬೈಡನ್ ಸರ್ಕಾರದ ಸಂದರ್ಭದಲ್ಲಿ ಭಾರತದ ಜೊತೆ ಸಂಬಂಧವನ್ನು ಹದಗೆಡಿಸುವ ರೀತಿಯಲ್ಲಿ ನಡೆದಂಥ ವಿದ್ಯಮಾನಗಳಿದಾವಲ್ಲ, ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಹೆಜ್ಜೆ ಮುಂದಿಡ್ತಾರೆ. ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಆ ಪ್ರಶ್ನೆಗೆ ನರೇಂದ್ರ ಮೋದಿ ಅವರು ಸ್ಪಷ್ಟವಾದ ಉತ್ತರವನ್ನು ಕೊಡ್ತಾರೆ. ರಾಹುಲ್ ಗಾಂಧಿ ವಿಲವಿಲ ಇಲ್ಲಿ ಟ್ವೀಟ್ ಮಾಡ್ತಾ ಕೂಡ್ತಾರೆ. ಗೌತಮ್ ಅದಾನಿ ಬಗ್ಗೆ ಭಾರತ ದೇಶದಲ್ಲಿ ಪ್ರಶ್ನೆ ಕೇಳಿದರೆ ಮೌನವಾಗಿರ್ತಾರೆ, ಅಮೆರಿಕಕ್ಕೆ ಹೋದಾಗ ಉತ್ತರ ಕೊಡ್ತಾರೆ ಅಂತೇಳಿ. ಗೌತಮ್ ಅದಾನಿ ಏನು ಇವರು ಆಸ್ತಿ ತಿಂದಿದ್ದಾರೇನ್ರಿ ರಾಹುಲ್ ಗಾಂಧಿದು? ಗೌತಮ್ ಅದಾನಿ ಈ ದೇಶಕ್ಕೆ ನೂರಾರು ಕೋಟಿ ರೂಪಾಯಿ ತೆರಿಗೆಯನ್ನು ಕಟ್ತಾರೆ. ರಾಹುಲ್ ಗಾಂಧಿ ಎಷ್ಟು ತೆರಿಗೆ ಕಟ್ತಾರೆ ಭಾರತ ದೇಶಕ್ಕೆ, ಭಾರತ ಸರ್ಕಾರಕ್ಕೆ ಅನ್ನೋದನ್ನು ದಯವಿಟ್ಟು ಹೇಳಿ. ಇನ್ನು ಎರಡನೇದ್ದು ಅಜಿತ್ ಡೋವಾಲ್, ಆತನ ಮೇಲೆ ಜೋ ಬೈಡನ್ ಸರ್ಕಾರ ಮಾಡಿದಂಥ ಅತಿ ದೊಡ್ಡದಾದಂಥ ಆರೋಪ ಏನು, ಆತನು ಕೂಡ ಬಂಧಿಸಬೇಕು ಅಂಥದ್ದೊಂದು ಕೇಸು. ಏನಂತ, ಈ ಪತ್ವಂತ್ ಸಿಂಗ್ ಪನ್ನು ಎನ್ನುವಂಥ ವ್ಯಕ್ತಿ ಭಯೋತ್ಪಾದಕ, ಈತ ಭಾರತದಿಂದ ಪರಾರಿಯಾಗಿರೋ ಮನುಷ್ಯ, ಎರಡೆರಡು ದೇಶದ ನಾಗರಿಕತ್ವವನ್ನು ಇಟ್ಕೊಂಡಂಥ ಮನುಷ್ಯ, ಒಂದು ಕೆನಡಾ, ಒಂದು ಅಮೆರಿಕ, ಖಲಿಸ್ತಾನಿ ಫೋರ್ಸು ಈತ, ಸಿಂಪತೈಸರು, ಸಿಖ್ ಫಾರ್ ಜಸ್ಟಿಸ್ ಅನ್ನುವಂಥ ಫೌಂಡೇಶನ್ ನಡೆಸ್ತಾ ಇರೋ ವ್ಯಕ್ತಿ. ಈತನ ಕೊಲೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಜಿತ್ ದೋವಲ್ ಅಂತ ಹೇಳಿ ಆತನ ಮೇಲೆ ಮೊಕದ್ದಮೆ, ಆತ ಬಂದ ತಕ್ಷಣ ಬಂಧಿಸ್ಬೇಕು ಅಮೆರಿಕಾದಲ್ಲಿ, ಆ ರೀತಿಯಾದಂಥ ಕೇಸು. ಅಜಿತ್ ದೋವಲ್ ನರೇಂದ್ರ ಮೋದಿ ಅವರ ಜೊತೆ ಜೊತೆಗೆ ಎಲ್ಲ ರಾಜತಾಂತ್ರಿಕ ವಿಚಾರಗಳಲ್ಲಿ ಜೊತೆ ಜೊತೆಗೆ ಇದ್ರು, VVIP ಟ್ರೀಟ್ಮೆಂಟನ್ನು ಪಡಿತಾ ಇದ್ರು. ಪತ್ವಂತ್ ಸಿಂಗ್ ಪನ್ನು ಈತನನ್ನು ಬಂಧಿಸಿ ಈತನನ್ನು ಬಂಧಿಸಿ ಅಂತ ಕಚೇರಿಯಿಂದ ಕಚೇರಿಗೆ, ಕೋರ್ಟಿಂದ ಕೋರ್ಟಿಗೆ ಅಮೆರಿಕಾದಲ್ಲಿ ಅಲೀತಾ ಇದ್ದ ಈ 2 ದಿವಸದಲ್ಲಿ. ಆದರೆ ಯಾವ ರಾಜಾತಿಥ್ಯವನ್ನು ಆತನಿಗೆ ಕೊಡಬೇಕು ಅಂತ ಆದ ರಾಜಾತಿಥ್ಯವನ್ನು ಅಜಿತ್ ದೋವಲ್ ಕೊಡಲಾಯಿತು. ಇದಕ್ಕಿಂತ ಹೆಗ್ಗಳಿಕೆ ಇನ್ನೇನು ಬೇಕ್ರಿ? ನರೇಂದ್ರ ಮೋದಿ ಅವರ ಭೇಟಿಯಿಂದ ಭಾರತದ ಅಮೆರಿಕೆಯ ಸಂಬಂಧ ಇನ್ನಷ್ಟು ಗಾಢವಾಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿಬ್ಬರು ಜಾಗತಿಕ ಮಟ್ಟದಲ್ಲಿ ಎರಡು ಟಾಲ್ ಲೀಡರ್ಸ್, ಎರಡು ಎತ್ತರದ ವ್ಯಕ್ತಿತ್ವಗಳು ಜೊತೆಯಾಗಿ ನಿಂತಿದ್ದೀವಿ. ಮುಂದೆ ಯೋಚನೆ ಮಾಡಿ ಉಳಿದವರು ಹೆಜ್ಜೆ ಇಡಿ ಅನ್ನುವಂಥ ಒಂದೇ ಒಂದು ಸಣ್ಣದಾದಂಥ ಸಂದೇಶವನ್ನು ಈ ಭೇಟಿ ರವಾನೆ ಮಾಡಿದೆ. ಅದಕ್ಕಿಂತ ಹೆಚ್ಚಿಂದ ಏನು ಆಗಬೇಕಾಗಿಲ್ಲ ಅಂತ ನಾನು ಹೇಳೋದು. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.